ಕರ್ನಾಟಕದ ಜನರಿಗೆ ದಿನಕ್ಕೊಂದು ಬರೆ ಭಾಗ್ಯವನ್ನ ರಾಜ್ಯದ ಕಾಂಗ್ರೆಸ್ ಸರ್ಕಾರ ನೀಡ್ತಾನೇ ಇದೆ. ನಮ್ಗೆಲ್ಲ ಸಣ್ಣ ಪ್ರಮಾಣದಲ್ಲಾದ್ರೂ ಕರೆಂಟ್ ಶಾಕ್ ಹೊಡೆದೇ ಇರ್ತದೆ. ಆದ್ರೆ ಈ ಬಾರಿ ರಾಜ್ಯ ಸರ್ಕಾರ ಜನರಿಗೆ ಕರೆಂಟ್ ಶಾಕ್ ಬದಲು ಮೀಟರ್ ಶಾಕ್ ನೀಡಿದೆ. ರಾಜ್ಯ ಸರ್ಕಾರದ ಇಂಧನ ಇಲಾಖೆ ಎಲ್ಲಾ ವಿದ್ಯುತ್ ಸ್ಮಾರ್ಟ್ ಮೀಟರ್ಗಳ ದರವನ್ನ 200%ನಿಂದ 400% ವರೆಗೆ ಏರಿಕೆ ಮಾಡಿ ರಾಜ್ಯದ ಜನರಿಗೆ ಇನ್ನೊಂದು ಬರೆ ಹಾಕಿದೆ. ವಿದ್ಯುತ್ ಮೀಟರ್ ದರ ಈ ಹಿಂದೆ ಹೇಗಿತ್ತು, ಈಗ ಹೇಗಿದೆ? ಸಿಂಗಲ್ ಫೇಸ್ ಸ್ಮಾರ್ಟ್ ಮೀಟರ್ ಹಿಂದೆ 950 ರೂಪಾಯಿ ಇತ್ತು, ಇನ್ಮುಂದೆ 4998 ರೂಪಾಯಿ. ಟೂ ಫೇಸ್ ಸ್ಮಾರ್ಟ್ ಮೀಟರ್ ಹಿಂದೆ 2400 ರೂಪಾಯಿ ಇತ್ತು, ಇನ್ಮುಂದೆ 9000 ರೂಪಾಯಿ. ತ್ರೀ ಫೇಸ್ ಸ್ಮಾರ್ಟ್ ಮೀಟರ್ ಹಿಂದೆ 2500 ರೂಪಾಯಿ ಇತ್ತು, ಇನ್ಮುಂದೆ 28,000. ಸದ್ಯ ಇದು ಬೆಸ್ಕಾಂ ವ್ಯಾಪ್ತಿಯ ಜಿಲ್ಲೆಗಳಲ್ಲಿ ಜಾರಿಗೆ ಬರಲಿದೆ. ಇದು ಜನವರಿ 15ರಿಂದ ಅನ್ವಯವಾಗುವಂತೆ ಜಾರಿಗೆ ಬರಲಿದ್ದು, ಹೊಸ ಕಾಯಂ ಸಂಪರ್ಕಕ್ಕೆ ಸ್ಮಾರ್ಟ್ ಮೀಟರ್ ಅಳವಡಿಕೆ ಕಡ್ಡಾಯವಾಗಲಿದೆ. ಇದರಲ್ಲಿ ಪ್ರೀಪೇಯ್ಡ್ ಅಥವಾ ಪೋಸ್ಟ್ ಪೇಯ್ಡ್ ಎಂಬ ಎರಡು ಆಯ್ಕೆ ಇರಲಿದೆ. ಸದ್ಯ ಇದು ಬೆಸ್ಕಾಂ ವ್ಯಾಪ್ತಿಯ ಜಿಲ್ಲೆಗಳಲ್ಲಿ ಮಾತ್ರ ಜಾರಿ ಬರಲಿದ್ದು, ಶೀಘ್ರದಲ್ಲೇ ಎಲ್ಲಾ ಎಸ್ಕಾಂ ವ್ಯಾಪ್ತಿಯಲ್ಲೂ ಜಾರಿಗೆ ಬರಲಿದೆ ಎಂದು ಇಂಧನ ಸಚಿವರಾದ ಕೆಜೆ ಜಾರ್ಜ್ ತಿಳಿಸಿದ್ದಾರೆ. ಇದು ಹೇಗಾಗಿದೆ ಅಂದ್ರೆ, ಗೃಹಜ್ಯೋತಿ ಯೋಜನೆಯಲ್ಲಿ ಫ್ರೀ ಕರೆಂಟ್ ಕೊಟ್ಟು ಮೀಟರ್ ಅಳವಡಿಕೆಯಲ್ಲಿ ವಸೂಲಿ ಮಾಡಿದಂತಾಗಿದೆ. ಒಟ್ಟಿನಲ್ಲಿ ರಾಜ್ಯದ ಜನತೆ ಉಚಿತ ಗ್ಯಾರಂಟಿ ಯೋಜನೆಗೆ ಮಾರು ಹೋಗಿ ಬೆಲೆ ಏರಿಕೆಯ ಬರೆಯನ್ನ ಅನುಭವಿಸುವಂತಾಗಿದೆ.